ಈ ದೇಶಕ್ಕಾಗಿ ಹೊರಡಿರತಕ್ಕ ಎಲ್ಲ ಮಹನೀಯರನ್ನು ಜಾತಿಯಾಗಿ ನೋಡ್ಬೇಡ್ರಿ ಕರ್ನಾಟಕದ ಜ್ಯೋತಿಯಾಗಿ ನೋಡ್ರಿ ಅಂತಕ್ಕಂಥ ಇಷ್ಟಪಡ್ತೀನಿ ವೇದಿಕೆ ಮುಖಾಂತರ ಅದಕ್ಕೆ ಹೆಂಗೆ ಅಂತ ಹೇಳಿದ್ರ ಸಂಗೊಳ್ಳಿ ರಾಯಣ್ಣನ ದೇಹ ಇತ್ತು ಉಕ್ಕು ಸಂಗೊಳ್ಳಿ ರಾಯಣ್ಣನ ದೇಹ ಇತ್ತು ಉಕ್ಕು ಅವನಿಗೆ ಇರ್ಲಿಲ್ಲ ಎಳ್ಳ ಕಾಳಷ್ಟು ಸ್ವಕ್ ಸಂಗೊಳ್ಳಿ ರಾಯಣ್ಣನ ದೇಹ ಇತ್ತು ಉಕ್ಕು ಅವನಿಗಿರ್ಲಿಲ್ಲ ಕಾಳಷ್ಟು ಸೊಕ್ಕು ಅವನ ಕಂಡ್ರ ಸಾಕು ಅವನ ನೋಡಿದ್ರ ಸಾಕು ಇಡೀ ಹೇಳಕ್ ಇಷ್ಟ ಪಡ್ತೀನಿ ಮುಖಾಂತರ ಅದಕ್ಕೆ ಈ ಹಾಡು ತಮಗೋಸ್ಕರ ಅಪೇಕ್ಷೆ ಮೇರೆಗೆ ಒಳ್ಳ ಮಿರಾಣ ಹಾಡು ಹಾಡು ಅಂತಂದು ಎಲ್ಲರಿಗೂ ಮಿರಾಣಗೆ ಹೇಳಕತ್ತಿದಕ್ಕೆ ನಾನು ಇವಾಗ ಇದೇ ಹಾಡನ್ನ ಆಯ್ಕೆ ಮಾಡ್ಕೊಂಡು ಬಂದಿದ್ದೀನಿ ಅದಕ್ಕೆ

தாயி தம்ம தந்தி பர் பண்ண புட்டி பங்கான கொட்டெல்ல குண்டி பைல்வான கண்டதைய குண்டி

ಉಳಿಸಲು ಕಿತ್ತೂರ ಸಂಸ್ಥಾನ ಬಿರ್ಗಾಳಿ ಬಿಟ್ಟಂಗ ರಾಯಣ್ಣ ಬಿರ್ಗಾಳಿ ಬಿಟ್ಟಂಗ ರಾಯಣ್ಣ ಸಿಡಿಲು ಕುಡುಗೆ ಪ್ರಾಣ ದೇಶಕ್ಕೆ ಕೊಟ್ಟೆಲ್ಲ ನಿನ್ನ ಪ್ರಾಣ ನಾಡೀಗಿ ತಂದೆಲ್ಲ ಬಹುಮಾನ ಬಲಗೈ ಪಂಟನಾಗಿ ನಡೆದಾನ ವಾಲಿಕಾರ್ಕಿ ವೃತ್ತಿ ಮಾಡಿ ರಾಯಣ್ಣ ಬಲಗೈ ಬಂಟನಾಗಿ ವಾಲಿ ವಾಲಿಕಾರ್ಕಿ ವೃತ್ತಿ ಮಾಡಿ ರಾಯಣ್ಣ ಬ್ರಿಟಿಷರಿಗೆ ಮಸದಾನ ಕತ್ತಯ ಬ್ರಿಟಿಷರಿಗೆ ಮಸದಾನ ಕತ್ತ ಕೊಟ್ಟ ನಾಡಿಗಾಗಿ ತನ್ನ ಕುತಿಗಿಯನ ದೇಶಕ್ಕ ಕೊಟ್ಟಲ್ಲ ನಿನ್ನ ಪ್ರಾಣ ನಾಡಿಗೆ ತಂದೆಲ್ಲ ಬಹುಮಾನ ದಯವಿಟ್ಟು ಕೇಳ್ಕೊಳ್ದಿಷ್ಟೇ ಈ ನುಡಿ ನಾ ಈಗೇನ್ ಹಾಡ್ತೇನೆ ಈ ನುಡಿ ಹೆಂಗ್ ವೈರಲ್ ಆಯ್ತು ಸರಿ ನಮ್ಮ ಆರ್ ಸಿ ಬಿ ಹುಲಿ ವಿರಾಟ್ ಕೊಹ್ಲಿ ಅವ್ರಿಗೆ ಕೂಡ ಅದನ್ನ ಅಡಿಕ್ಟ್ ಮಾಡಿದ್ರು ಮತ್ತೆ ಮೊನ್ನೆ ನಮ್ಮ ಡಿ ಬಾಸ್ ಅವ್ರಿಗೆ ಕೂಡ ವೈರಲ್ ಮಾಡಿದ್ರು ತಮ್ಮಲ್ಲಿ ಕೇಳ್ಕೊಳ್ದಿಷ್ಟೇ ಸಂಗೊಳ್ಳಿ ರಾಯಣ್ಣ ಅವರ ಹುಟ್ಟಿರ್ತಕ್ಕಂತ ಜಿಲ್ಲೆ ಇದು ಬೆಳಗಾಂ ತಾವೆಲ್ಲರೂ ಕೂಡ ನಾ ಕೇಳ್ಕೊಳ್ದಷ್ಟೇ ರಾಯಣ್ಣ ಅವ್ರಿಗೆ ತಾವು ಮೊಬೈಲಿನ ಒಂದು ಟಾರ್ಚ್ ಜ್ಯೋತಿಯನ್ನ ಹೇಳಿ ತಮ್ಮಲ್ಲಿ ಕೇಳಕೋತೀರಿ ಅಣ್ಣ ಇವು ಲೈಟ್ ಬಂದ್ ಮಾಡಿ ಇದು ಒಂದ್ ಇಡ್ರಿ ದಯವಿಟ್ಟು ಎಲ್ಲರ ಕಡೆಗೂ ಮೊಬೈಲ್ ಅದಾವೆ ಇದು ಸಂಗೊಳ್ಳ ರಾಯಣ್ಣ ಅವ್ರಿಗೆ ಮುಟ್ಟಿಸ್ಲೇಬೇಕು ನಾವು ಇದನ್ನ ದಯವಿಟ್ಟು ನಾ ಈ ನುಡಿ ಮಾತ್ರ ಈ ಜ್ಯೋತಿ ಮುಖಾಂತರ ದಯವಿಟ್ಟು ಎಲ್ಲರ ಕಡೆಗೂ ಮೊಬೈಲ್ ಅದಾವ ದಯವಿಟ್ಟು ನೀವು ಹಚ್ಚದ ಹೊರತು ನಾನು ಹೋಗೋದಿಲ್ಲ ಹೋಗುದಿಲ್ಲ ರಾಯಣ್ಣ ಅವ್ರಿಗೆ ನಮ್ಮ ಮೊಬೈಲ್ ಟಾರ್ಚ್ ಮೂಲಕ ಎಷ್ಟು ಮಂದಿ ಅಭಿಮಾನಿಗಳಿದಿರಿ ಎಷ್ಟು ಮಂದಿ ದೇಶ ಪ್ರೇಮಿಗಳಿದಿರಿ ಎಲ್ಲರೂ ಕೂಡ ಮೊಬೈಲ್ ಟಾರ್ಚ್ ಆನ್ ಮಾಡ್ಲೇಬೇಕು ದಯವಿಟ್ಟು ಹೃದಯ ಧನ್ಯವಾದಗಳು ಎಲ್ಲ ನನ್ನ ಮೇಕಳಿ ಊರಿನ ಗ್ರಾಮಸ್ಥರಿಗೂ ತುಂಬ ಧನ್ಯವಾದಗಳು ರಾಯಣ್ಣ ಅಭಿಮಾನಿಗಳಿಗೂ ಧನ್ಯವಾದಗಳು ದೇಶ ಪ್ರೇಮಿಗಳಿಗೂ ಧನ್ಯವಾದಗಳು ಅಂತ ಜೊತೆಗೆ ಅಣ್ಣ ಇನ್ನೂ ಮೊಬೈಲ್ ಇನ್ನೂ ಟಾರ್ಚ್ ಬಂದಿಲ್ಲ ಇಲ್ಲಿ ಮೇಲೆ ಕುಂತವ್ರು ಇನ್ನೂ ಹಚ್ಚಿಲ್ಲ ನೀವು ಹಚ್ಚದ ಹೊರತು ನಾ ನೋಡಿ ಸ್ಟಾರ್ಟ್ ಮಾಡೋದೇ ಇಲ್ಲ ದಯವಿಟ್ಟು ನೀವು ಹಚ್ಚರಿ ಈ ಕಾರ್ಯಕ್ರಮ ಫುಲ್ ವೈರಲ್ ಆಗತದ ಈಗ ಯಾಕೆಂದ್ರೆ ಸಂಗೊಳ್ಳೆ ಅವರು ಒಬ್ಬ ದೇಶ ಪ್ರೇಮಿ ಒಬ್ಬ ದೇಶ ಪ್ರೇಮಿಗೆ ನಾವು ಟಾರ್ಚ್ ಹಚ್ಚೋದ್ರಿಂದ ನಮ್ದೇನು ಕಮ್ಮಿ ಆಗಲ್ಲಲ್ರಿ ನಮಗೋಸ್ಕರ ತಮ್ಮ ಜೀವನವನ್ನೇ ತ್ಯಾಗ ಅವರು ಅದಕ್ಕೆ ಅದು ಹೆಂಗೈತೆ ಅಂತ ಹೇಳಿದ್ರೆ ಋಣ ಮುಗಿತೇನ ಒಗೆದಾರ ಬಲಿನ ಏನು ಮಾಡ್ಯಾರ ಮೋಸು ಮಾಡಿ ಹಿಡದಾರ ನಮ್ಮ ಹುಲಿನ ಎಣ್ಣ ಇದರಿಗೆ ಮಾಡಲಿಲ್ಲ ಸೂರ್ಯ ಇದರಿಗೆ ಮಾಡಲಿಲ್ಲ ಸೂರ್ಯನ ಜರ್ಕರ್ ಇದ್ರ ಬಂದು ಸೂರ್ತನ ತೋರಿಸಿದ್ರ ರಕ್ತ ನಿಮ್ಮ ಹೆಣ ದೇಶ ಕೊಟ್ಟಲ್ಲ ನಿಲ್ಲಿ ಪ್ರಾಣ ನಾಡಿಗೆ ತಂದಲ್ಲ ಬಹುಮಾನ मनीगो हुट लि राय नंदगढ़ का बित सूर्यन किरण मनी राय रायण नंदगढ़ का बितो सूर्यन किरण स्वातंत्र स्वातंत्री ಶ ಕೊಟ್ಟೆಲ್ಲ ನಿನ್ನ ಪ್ರಾಣ ನಾಡಿಗೆ ತಂದೆಲ್ಲ ಬಹುಮಾನ ಆಗಸ್ಟ್ ಹದಿನೈದಕ್ಕನನ ಜನವರಿ ಇಪ್ಪತ್ತಾರ ಕಾತ ಮರಣ ರಾಯಣ್ಣ ಮರಣವಾದಂತ ಒಂದು ಜನವರಿ ಇಪ್ಪತ್ತಾರ ಸತ್ಯದೊಳಗ ಬಂತು ಆಗಸ್ಟ್ ಹದಿನೈದ ಕಾತು ಜನನ ಜನವರಿ ಇಪ್ಪತ್ತಾರ ಕಾತ ಮರಣ ಸ್ವಾತಂತ್ರೋತ್ಸವ ಸ್ವಾತಂತ್ರೋತ್ಸವ ಹುಟ್ಟಿದ ದಿನ ಕಣ ರಾಜ್ಯೋತ್ಸವ ದಿನ ದೇಶಕ್ಕೆ ಕೊಟ್ಟೆಲ್ಲ ನಿಲ್ಲಿ ಪ್ರಾಣ ನಾಡಿಗೆ ತಂದೆಲ್ಲ ಬಹುಮಾನ ಸಿನಿಮಾ ಬಂತು ಸಂಗೊಳ್ಳಿ ರಾಯಣ್ಣ ಯಾರು ಮಾಡಿದ್ರು ಪಾತ್ರ ಮಾಡಿದ ಧೈರ್ಯದಿಂದ ದರ್ಶನ ಸಿನಿಮಾ ಬಂದು ಸಂಗೊಳ್ಳಿ ರಾಯಣ್ಣ ಪಾತ್ರ ಮಾಡಿದ ಧೈರ್ಯದಿಂದ ದರ್ಶನ ಹಾಡು ಬರೆದು ಕೊಟ್ಟಾರ ನಿಂಗಣ್ಣ ಹಾಡು ಬರೆದು ಕೊಟ್ಟಾರ ನಿಂಗಣ್ಣ ಯಾರು ಬಟ್ಟರು ಹನುಮಂತ ಹಾಡಿದ ಕವನ ದೇಶ ಕೊಟ್ಟೆಲ್ಲ ನಿನ್ನ ಪ್ರಾಣ ನಾಡಿಗೆ ತಂದೆಲ್ಲ ಬಹುಮಾನ ದೇಶಕ್ಷ ಕೊಟ್ಟೆಲ್ಲ ನಿನ್ನ ಪ್ರಾಣ